ಮಹಾರಾಜರಿಗೆ, ವೀರ ಮದಕರಿ ನಾಯಕ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ. ಮೂರ್ನಾಲ್ಕು ಕಾರ್ ನಿಂದಿಸಿದ್ರು. ಅವ್ರು ಯಾರು ನಿಂದಿಸಿದ್ರು ನಿಮಗೆ ಗೊತ್ತೈತಿ. ಪಾಪ ಪೊಲೀಸರು ಅದನ್ನೆಲ್ಲ ಕ್ಲಿಯರ್ ಮಾಡಿ ಬರಬೇಕಾದ್ರೆ ಒಂದು ತಾಸು ತಡ ಆದ್ರೂ ಸಹಿತ ಇಲ್ಲೇನು ಒಂದು 8-10 ಸಾವಿರ ಜನ ಸೇರಿಲ್ಲ. ನಿಮಗೆ ಯಾರಿಗೂ ನಾವು ದಾಬಾದಾಗ ಕರ್ಕೊಂಡೋಗಿ ಊಟ ಮಾಡಿಸಿಲ್ಲ, ಕರ್ಕೊಂಡು ಬರ್ಲಾಕ ಜೀಪು, ಕಾರು, ಟ್ರಕ್ಕು, ಬಸ್ಸು ಬಿಟ್ಟಿಲ್ಲ. ನೀವೆಲ್ಲ ಸೇರಿದ್ದು ಕರ್ನಾಟಕದಲ್ಲಿ ಪರಿವರ್ತನೆಯ ಗಾಳಿ ಬೀಸ್ತಾ ಇದೆ. ನಮ್ಮ ರಕ್ಷಣೆ ಮಾಡೋರು ಯಾರು, ಹಿಂದೂಗಳ ರಕ್ಷಣೆ ಮಾಡೋರು ಯಾರು ಅಂತ ಯಕ್ಷ ಪ್ರಶ್ನೆ ಇವತ್ತು ನಿಮ್ಮ ಮುಂದಿದೆ. ಅದಕ್ಕೆ 2028ಕ್ಕೆ ನೀವೆಲ್ಲ ತಯಾರಾಗ್ರಿ. ಹೊಸ ಒಂದು ಇತಿಹಾಸ ಕರ್ನಾಟಕದಲ್ಲಿ. ಇನ್ನು ಮ್ಯಾಗ 104, 110 ಸರ್ಕಾರ ಬರುವುದಿಲ್ಲ. ಮುಂದಿನ ಸರ್ಕಾರ 150 ದಾಟುವಂತ ಸರ್ಕಾರ ಈ ರಾಜ್ಯದಲ್ಲಿ ಬರ್ತದೆ. ಅದಕ್ಕೆ ಬಂಧುಗಳೇ, ಇವತ್ತು ಪಾಪ ಇವತ್ತು ಈಶ್ವರಪ್ಪ ಮಾತಾಡಬೇಕಾಗಿತ್ತು, ಕಾಂತೇಶ್ವರ್ ಮಾತಾಡಬೇಕಾಗಿತ್ತು. ಆದ್ರೆ ಅವರೆಲ್ಲ ಸಮಯ ನನ್ಗೆ ಕೊಟ್ಟು ನನಗೆ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಶಿವಮೊಗ್ಗಕ್ಕೆ ನಾನು ಹೊಟ್ಟೆ ಯಾರು ಪರಿಚಯ ಕೊಡ್ತಿದ್ದಿಲ್ಲ ಮೊದಲ. ಇಲ್ಲಿ ಭಾಷಣ ಏನಾರು ಮಾಡಿಬಿಡೋಣ Yatnal ಅಂತೇಳಿ ಹೊಟ್ಟೆ ಶಿವಮೊಗ್ಗ ಪ್ರವಾಸ ಮಾಡಿಕೊಡ್ತಿದ್ದಿಲ್ಲ. ಇವತ್ತು ಏನು ನೀವು ವಾಲ್ಮೀಕಿ ಸಮಾಜದ ವೀರ ಕೇಸರಿ ಯುವಕರ ಸಂಘ ವಾಲ್ಮೀಕಿ ಸಮುದಾಯದ್ದು ನಮ್ಮ ದೇಶನಾಗ ಏನಾದರೂ ಹಿಂದುತ್ವ ಉಳಿದಿದ್ರೆ ಅದು ದಲಿತರು, ಹಿಂದುಳಿದವರು, ವಾಲ್ಮೀಕಿ ಜನಾಂಗ, ಹಿಂದುಳಿದ ವರ್ಗ, ಹಾಲ ಮತ, ಅವರೆಲ್ಲ ಈಡಿಗ ಸಮಾಜ, ಹಾಗೆ ಈಡಿಗ ಸಮಾಜ. ಆ ಕಾರ್ಯಕರ್ತರ ಎಷ್ಟೋ ಕೊಲೆಗಳಾದವು ರಾಜ್ಯದಲ್ಲಿ. ಆ ಕೊಲೆ ಆದರೆ ಅವರಿಗೆ ಪರಿಹಾರ.
ಕೊಡ್ಲಿಲ್ಲ. ಗೋ ಕಳ್ಳರಿಗೆ ಪರಿಹಾರ ಕೊಟ್ಟರು, ಗೋ ಕಳ್ಳ ಮಾಡಿದಂಥವ್ರಿಗೆ ಪರಿಹಾರ ಸಿಕ್ತು. ಆದ್ರೆ ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಇಲ್ಲೇ ನಮ್ಮ ಒಬ್ಬ ಕಾರ್ಯಕರ್ತನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರು. ಅವಾಗ ಈಶ್ವರಪ್ಪನವರು ನಾವು ಅವ್ರ ಮನೆಗೆ ಹೋಗಿ ನಾನು ವೈಯಕ್ತಿಕವಾಗಿ 5 ಲಕ್ಷ ರೂಪಾಯಿ ಕೊಟ್ಟು ಸಾಂತ್ವನ ಹರ್ಷ ಅನ್ನುವಂತ ಯುವಕ. ಆದ್ರೆ ದುರ್ದೈವನಂದ್ರ ಅವ್ರನ್ನ ಜೈಲ್ದಾಗ ಹಾಕಿದಾಗ ಮೊಬೈಲ್ದಾಗ ವಾಟ್ಸಪ್ನಾಗ ವಿಡಿಯೋ ಕಾಲ್ ಮಾಡ್ತಿದ್ರು, ಬಿರಿಯಾನಿ ತಿಂತಾ ಇದ್ರು. ಇದು ಎಲ್ಲ ಯಾಕಾಯ್ತಂದ್ರೆ ನಮ್ಮ ಸರ್ಕಾರದಲ್ಲಿರುವಂತ ಗೃಹ ಮಂತ್ರಿಗಳು ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಬಿಟ್ರೆ ಏನ್ ಬಿಸಿಲೂ ಇಲ್ಲ. ಬಾತ ತೆಗೆದ್ರೆ ಎಲ್ಲರ ಗಲಾಟೆ ಆಯ್ತಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಬಹಳ ಪತ್ರಕರ್ತರು ಕೇಳಕತ್ರ ಅತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು, ಏನೇನು ಮಾಡಲಿಲ್ಲ. ಅದಕ್ಕನೇ ನಮ್ಮ ಹಿಂದೂ ಕಾರ್ಯಕರ್ತರ ಕೊಲೆಗಳನ್ನಾಗ್ಯಾವು. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ. ಬಂಧುಗಳೇ, ನಾವು ಈಶ್ವರಪ್ಪನವರು ಇನ್ನು ಕೆಲವೇ ದಿವಸದಲ್ಲಿ ಶಿವಮೊಗ್ಗದಲ್ಲಿ ಒಂದು ಹಿಂದೂ ಸಮಾಜೋತ್ಸವ, ಶಿವಾಜಿ ಮಹಾರಾಜರ ಜಯಂತಿ ಹಿಡಿದು ಎಲ್ಲಾ ಸತ್ಪುರುಷರ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಅವಾಗ ಬಂದಾಗ ಇಡೀ ಶಿವಮೊಗ್ಗ ನಗರದಲ್ಲಿ ಹಿಂದೆಂದೂ ಶಿವಮೊಗ್ಗ ನಗರದಲ್ಲಿ ಆಗದ ರೀತಿಯಲ್ಲಿ ಒಂದು ಹಿಂದೂ ಸಮಾಜೋತ್ಸವನ ನಾವೆಲ್ಲ ಕೂಡಿ ಮಾಡೋಣವ. ಎಲ್ಲರೂ ಬರ್ತಿರಲ್ಲ, ಗಾಬರಿ ಆಗ್ಬೇಕು ಎಲ್ಲಾರು. ಯಾರ್ಯಾರಿಗೆ ಮೊಬೈಲ್ದಾಗ ಮನೆ ಕೂತು ನೋಡ್ಲಕತ್ತಾರಲ್ಲ ಟಿವಿ ಒಳಗಿದನ್ನ, ಅವ್ರ ಮುಂದಿನ ನಮ್ಮ ಗುರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದೂ ಸಮಾಜೋತ್ಸವ ಮಾಡೋದ್ರ ಮೂಲಕ ಕರ್ನಾಟಕದಲ್ಲಿ ಬದಲಾವಣೆಯ ಮೊದಲ ಗಾಳಿ ಶಿವಮೊಗ್ಗದಿಂದಲೇ ಹೊಸ ಅಧ್ಯಾಯ ಪ್ರಾರಂಭ ಮಾಡೋಣ. ಆಶೀರ್ವಾದ ಇರಲಿ. ಒಂದು ಮಾತ್ರ ನಾ ಹೇಳಕ್ ಬಯಸ್ತಾ ಇದ್ದೀನಿ, ನೀವೆಲ್ಲರ ಆಶೀರ್ವಾದದಿಂದ ನಮ್ಮ 2028ರ ನಮ್ಗೆ ಅವಕಾಶ ಕೊಟ್ರೆ ನಮ್ಮ ಹಿಂದೂಗಳ ರಕ್ಷಣೆ ಮಾಡೋದನ್ನು ಬಿಟ್ರೆ ನನ್ನ ಜೀವನದಾಗ ಮತ್ತೊಂದು ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಹಿಂದೂಗಳ ರಕ್ಷಣೆ, ಪೊಲೀಸ್ ಭರ್ತಿ, ಕಂಪ್ಲೀಟ್ ಪೊಲೀಸ್ ಭರ್ತಿ ಮಾಡಿ AK-47 ಕೊಡ್ತೀವಿ ಅವ್ರ ಕೈಯಾಗ. ಯಾರೇ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ರೆ ಅಲ್ಲೇ ಡಮ್, ಜೈಲಿಗೆ ಕರ್ಕೊಂಡು ಬರೋದು ಪೊಲೀಸ್ ಸ್ಟೇಷನ್ ಇಲ್ಲ, ಸೀದಾ ಸ್ಪಾಟ್ ಮ್ಯಾಗೆ ಡೈರೆಕ್ಟ್ ಜನ್ನತ್, ಅಲ್ಲೇ ಹೋಗುದು ಅಲ್ಲೇ.
ಹೇಳ್ತೀನಿ, ಅಂತ ಸರ್ಕಾರ ಬರ್ಬೇಕು ಬೇಡ ಕರ್ನಾಟಕದಲ್ಲಿ? ಯೋಗಿ ಮಾದರಿ ಸರ್ಕಾರ ಬರ್ಬೇಕು ಬೇಡ? ಅದಕ್ಕೆ ನಿಮಗೆ ಯಾರೋ ಜಾತಿ ಹೇಳ್ತಾರೆ, ನಾವು ಬಹಳ ನಮ್ಮ ಬಹಳ ಕೆಲಸ ಮಾಡಿ ಅಂತ ಹೇಳ್ತಾರೆ. ನಿಮ್ಮ ಯಾವ ಕೆಲಸ ಬೇಕಾಗಿಲ್ಲ ನಮಗೆ. ಹಿಂದುತ್ವ ಉಳಿದ್ರೆ ನಮ್ಮ ಅಭಿವೃದ್ಧಿ ಕೆಲಸ. ಹಿಂದುತ್ವ ಇರ್ಲಿಕ್ಕಂದ್ರೆ ನಮ್ಮ ಏನ್ ಅಭಿವೃದ್ಧಿ ಮಾಡಿದ್ರು ಅವ್ರು ತಿಂದು ಹಾಕೋರು ಅವ್ರು. ಯಾಕಂದ್ರ ನಾವು ಹಿಂದೂಗಳು ಆಗುದು ಲಗ್ನ ಒಂದೇ, ಎರಡೇ ಮಕ್ಕಳಂತ ನಾವು ಹೊಡಿತೀವಿ. ಅವರು 4-5 ಲಗ್ನ ಆಗ್ತಾರ, 25 ಮರಿಗಳನ್ನ ತೆಗಿತಾರೆ. ಅಭಿವೃದ್ಧಿ ಹಣ ಎಲ್ಲ ಅವ್ರಿಗೆ ಹೋಗ್ತದೆ. ನಾವೆಲ್ಲ ರೇಷನ್ ಅಂಗಡಿಗೆ ಹೋದ್ರೆ ನಾವು ಒಂದು ಚೀಲದಲ್ಲಿ ತೊಗೊಂಡು ಬರ್ತೀವಿ ಹಿಂದೂಗಳು. ಅವರು ಒಂದೊಂದು ಆಟೋ ರಿಕ್ಷಾದಲ್ಲಿ ಎರಡೆರಡು ಚೀಲ, ದೊಡ್ಡ ದೊಡ್ಡ ಚೀಲ ಒಯ್ತಾರೆ. ಅದಕ್ಕೆ ಬಂಧುಗಳೇ, ಬಹಳ ಸಂತೋಷ ಆಗಿದೆ. ಇವತ್ತು ಶಿವಮೊಗ್ಗದಲ್ಲಿ ಸಾರ್ವಜನಿಕವಾಗಿ ಮಾತಾಡುವಂತದಕ್ಕೆ ಕಾಂತೇಶ್ವರು ಈಶ್ವರಪ್ಪನವರ ಜೊತೆಗೆ ಇಲ್ಲಿ ನಮ್ಮ ಗಜಾನನ ಮಂಡಳಿಯವರು ಬಹಳ ಧೈರ್ಯ ಮಾಡ್ಯಾರ. ನಾನು ಕರಿಬೇಕಾಗತ್ತೆ, ನನ್ನ ಕರೀದಂಗ ಟಿವಿ ಇಲ್ಲ. ನನ್ನ ಕರೀದು ಎಷ್ಟು ಟೆನ್ಷನ್ ಅಂದ್ರೆ, ಒಂದು ಇಲ್ಲಿರುವ ರಾಜಕಾರಣಿಗಳಿಗೆ ಟೆನ್ಷನ್ನು, ಎರಡನೇದು ಪೊಲೀಸರಿಗೆ ಟೆನ್ಷನ್ನು, ಮೂರನೇದು ನಮ್ಮ ಹುಡುಗರಿಗೆ ಸಂತೋಷದ ಅತ್ಯಂತ ಗಳಿಗೆ. ನಾವೆಲ್ಲ ಕೂಡಿ ಎಲ್ಲ ಇನ್ನೊಂದು ಬಂದ ಬಹಳ ಕಡಿಮೆ. ದೈವಕ್ಕೆ ಶಾಂತಿ ನೀವು ಶಾಂತಿ ಇದ್ರೆ ನಿಮಗೆ ದೈವಕ್ಕೆ ಭಾಷಣ ಐತೆ ಎದುರುಗಡೆ ಐತೆ. ಬಂಧುಗಳೇ, ಬಹಳ ಸಂತೋಷ ಆಗ್ಲಕತ್ತಿದ್ದೇನೆಂದ್ರೆ ಉತ್ತರ ಕರ್ನಾಟಕದ ವಿಜಯಪುರದಿಂದ ಬಂದಂತ ಒಬ್ಬ ಹಿಂದೂ ಕಾರ್ಯಕರ್ತನಿಗೆ ಶಿವಮೊಗ್ಗ ನಗರದಲ್ಲಿ 16,000 ಜನ ಸೇರಿ ನೀವು ಸ್ವಾಗತ ಮಾಡಿದ್ದೀರಿ. ನಿಮಗೆ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳು. ಬೇಕಾದರೆ ಈ ರಾಜ್ಯದಲ್ಲಿ ನಾಟಕ ಮಾಡುವ ಕಂಪನಿಗಳು ಎಲ್ಲ ಬಂದ್ ಆಗ್ತಾವು. ಯಾರು ಗಟ್ಟಿಯಾಗಿ ಸನಾತನ ಧರ್ಮ ರಕ್ಷಣೆ ಯಾರು ಮಾಡ್ತಾರೆ ಅವ್ರು ಇಡೀ ಕರ್ನಾಟಕ ಜನ ಬೆನ್ನಾಗ್ತಾರೆ. ಹೌದಾ? ಯಾವ ಶಿವಮೊಗ್ಗ ನಗರದಲ್ಲಿ ನಮ್ಮ ಗಣೇಶನ ಮೇಲೆ ಕಲ್ಲು ಹಾಕ್ತಾರಲ್ಲ, ಔರಂಗಜೇಬನ ಕಟೌಟ್ ಹಾಕ್ತಾರಲ್ಲ, 2028ರಿಂದ ನಡೆಯುವುದಿಲ್ಲ.
ಕರ್ನಾಟಕದ ಯಾವ ಮೂಲೆಯಲ್ಲೂ ಔರಂಗಜೇಬನ ಫೋಟೋ ಇರುವುದಿಲ್ಲ. ಗಣಪತಿ ಮೇಲೆ ಏನಾದ್ರೂ ಕಲ್ಲು ಹಾಕಿದ್ರೆ ಅವರ ಮನೆ ಮ್ಯಾಗ JCB. ನೋಡ್ರಿ, ನಾ ಇಲ್ಲಿ ಕೂಡಿದಂತ ಹಿಂದೂಗಳು ಕೇಳಕ್ ಬಯಸ್ತಾ ಇದ್ದೇನೆ. ಮೊನ್ನೆ ಅವರ ಹಬ್ಬ ಆಯ್ತು, ಈದ್ ಮಿಲಾದ್. ಕರ್ನಾಟಕದಲ್ಲಿ ಯಾವ್ದಾದ್ರು ಹಿಂದೂಗಳು ಒಂದೇ ಈದ್ ಮಿಲಾದ್ ಮೆರವಣಿಗೆ ಮೇಲೆ ಕಲ್ಲು ಹಾಕಿದ್ರ? ಎಲ್ಲರೂ ಹಾಕಿರುವಂತ ಉದಾಹರಣೆ ಇದೆಯಾ? ಭಾರತದಲ್ಲಿ ಎಲ್ಲಾದ್ರೂ ಈದ್ ಮೇಲೆ ರಂಜಾನ್ ಮೇಲೆ ಕಲ್ಲು ಹಾಕ್ಯಾರ? ಹಂಗಾದ್ರೆ ಲೋಫರ್ ನನ್ನ ಮಕ್ಕಳೇ, ಗಣಪತಿ ಮೇಲೆ ಯಾಕ ಕಲ್ಲು ಹೋಗಿದ್ದೀರಿ? ನೀವು ಎಲ್ಲಿ ಕಲ್ಲು ಹೋಗಿದ್ದೀರಿ? ಮೊನ್ನೆ ನಾ ಮದ್ದೂರ್ಗೆ ಹೋಗಿದ್ದೆ. ಅಲ್ಲಿ ಮದ್ದೂರದಲ್ಲಿ ಒಂದು ಮಸೀದಿ ಮೇಲೆ ನಿಂತು ಗಣಪತಿಗೆ ಕಲ್ಲು ಹೋಗಿದ್ರು. ಅಷ್ಟೇ ಅಲ್ಲ, ಅಲ್ಲಿ ಒಂದು ನಮ್ಮ ದಲಿತ ಬಂಧುಗಳಾದಂತ ಕಾಲನಿ, ಸಿದ್ಧಾರ್ಥ ಕಾಲನಿ ಇದೆ. ಅವರು ಅಂತ್ಯಕ್ರಿಯೆ ಹೋಗುವಾಗ ತಮಟೆ ಬಾರಿಸೋಂಗಿಲ್ಲ ಮಸೀದಿ ಮುಂದೆ. ಈ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಭಾಷಣ ಮಾಡ್ಲಾರ ಇಲ್ಲ ಮಂಡ್ಯದಲ್ಲಿ ಅಲ್ಲಿ ಹಿಂದುತ್ವ ಇರಲಿಲ್ಲ, ಯಾರೂ ಕೇಸರಿ ಶಾಲ್ ಹಾಕೋತಿರ್ಲಿಲ್ಲ. ಮೊನ್ನೆ ಮದ್ದೂರದಲ್ಲಿ ನಾವು ಹೋದಾಗ 15,000 20,000 ಹಿಂದೂ ಕಾರ್ಯಕರ್ತರು ಹಳ್ಳಿ ಹಳ್ಳಿಯಿಂದ ಕೇಸರಿ ಶಾಲ್ ಹಾಕೊಂಡು ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಅಂತ ಘೋಷಣೆ ಕೊಡ್ಲಕತ್ತಿದ್ರು. ಇದನ್ನೆಲ್ಲ ನೋಡಿದ್ರೆ ಬಂಧುಗಳೇ, ಕರ್ನಾಟಕದಲ್ಲಿ ಈ ಅಡ್ಜಸ್ಟ್ಮೆಂಟ್ಗಳದಾರಲ್ಲ, ಮುಂಜಾನೆ ವಿಧಾನಸೌಧದಾಗ ಮಾತಾಡ್ತಾರ, ರಾತ್ರಿ ಇದ್ರ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಮನ್ಯಾಗ ಊಟಕ್ಕೆ ಹೋಗಿರ್ತಾರೆ. ಅವ್ರು ವಿಧಾನಸೌಧದೊಳಗೆ ಏನೂ ಮಾತಾಡುದಿಲ್ಲ. ನಾ ಕೇಳಿದೆ ಸಿದ್ದರಾಮಯ್ಯನವ್ರಿಗೆ, ಈ ನಮ್ಮ ರಾಜ್ಯದ ಪದವೀಧರಾದಂತ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರ ಕೇಳಿದೆ, ಡಿಜೆ ಹಚ್ಚಲಿಕ್ಕೆ ಬ್ಯಾನು, ದಿವಸ 5 ಸಲ ಓದಿರ್ತಾರಲ್ಲ, ಅದಕ್ಕೆ ಪರ್ಮಿಷನ್. ನೀವು ಇಲ್ಲಿ ಈಶ್ವರಪ್ಪನವರಂತವ್ರು, ಕಾಂತೇಶ್ವರ ಅಂತವ್ರು ಅದಾರ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸ್ವಲ್ಪ ಡಿಜೆ ಪರ್ಮಿಷನ್ ಕೊಟ್ಟಾರ. ಅದಕ್ಕೆ ಏನ್ ಮಾಡ್ಯಾರ ನಾ ಕೇಳಿದೆ, ಪೊಲೀಸರು 1 ಲಕ್ಷ ರೂಪಾಯಿ ಡೆಪಾಸಿಟ್ ತಗೊಂಡಾರತ್ತ. ಹಾಗಾದ್ರೆ 5 ಸಲ ಹೋದ್ರ ಕಡೆಯಿಂದ ಎಷ್ಟು ಡೆಪಾಸಿಟ್ ತಗೊಂಡ್ರಪ್ಪ? ಸುಪ್ರೀಂ ಕೋರ್ಟ್ ಆದೇಶ ಏನೈತಿ? ಮತ್ತೊಬ್ಬರಿಗೆ ನೀವು ಪ್ರಾರ್ಥನೆ ಮಾಡಿ ಕೇಳಿಸಬಾರ್ದು. ನಮ್ಮ ಹನುಮಾನ್ ಚಾಲೀಸ ನಾವು ಪಠಣ ಮಾಡ್ಲಿಕ್ಕೆ ಮೈಕ್ ಹಚ್ಚಿದ್ರೆ ಅವ್ರಿಗೆ ಕಿವ್ಯಾಗ ಅದು ಬೀಳಬಾರ್ದಂತ. ಆದ್ರೆ ನೀವು 5 ಸಲ ಹೋದ್ರು ನಮ್ಮ ಕಿವ್ಯಾಗ ಯಾಕೆ ಬೀಳ್ಬಾರ್ದಪ್ಪ ಮಕ್ಕಳ? ನಮ್ಮ ಕಿವಿಗೆ ಬೀಳಬಾರ್ದಲ್ಲ ಅದು. ನಮ್ಮ ಕಿವಿಗೆ ಒಳ್ಳೆ ಏನ್ ಬೀಳ್ಬೇಕು? ಜೈ ಶ್ರೀರಾಮ್, ಶ್ರೀರಾಮ್ ಮಹಾರಾಜ್ ಕಿ ಜೈ ಅಂತ ಕೇಳಿಸ್ಬೇಕಿಲ್ಲ ನಮ್ಗೆ. ಹಂಗಾದ್ರೆ 5 ಸಲ ಒದರುದಕ್ಕ ಎಷ್ಟು ಡಿಪಾಸಿಟ್ ತಗೋತೀರಿ ಅಂತ ಪೊಲೀಸರಿಗೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇದು ಎಷ್ಟು ದಿವಸ ಇದು? ನಾಳೆ ನಮ್ಮ ಸರ್ಕಾರ ಬರ್ತದೆ, JCB ಸರ್ಕಾರ ಕರ್ನಾಟಕದಲ್ಲಿ ಬರ್ತದೆ. ಅವಾಗ ನಮ್ಮ ಸರ್ಕಾರ ಬಂದಾಗ ಕಾಂತೇಶ್ ಅವರು ನಾವು ಒಂದು ಕಾನೂನು ಮಾಡ್ತೀವಿ, ಗಣಪತಿ ಕೂರ್ಸೋದು ಪರ್ಮಿಷನ್, ಎಲ್ಲ ಫುಲ್ ಪರ್ಮಿಷನ್. ಹೆಂಗ್ ಕೂರ್ಸ್ರಿ ಕೂರ್ಸ್ರಿ, ಫ್ಯಾಕ್ಟ್ರಿ ಡಿಜೆ ಹಚ್ತೀರಿ ಹಚ್ರಿ. ಕರ್ನಾಟಕ ಸರ್ಕಾರದ ಅಧಿಕಾರಿಗಳೇ ಪ್ರತಿಯೊಂದು ಗಣಪತಿ ಪಂಡಾಲಕ್ಕೆ ಬಂದು ಪರ್ಮಿಷನ್ ಕೊಡಬೇಕು. ಕರ್ನಾಟಕ ಸರ್ಕಾರದಿಂದಲೇ ಪ್ರತಿಯೊಂದು ಪಂಡಾಲಕ್ಕೆ 21,000 ರೂಪಾಯಿ ರಾಜ್ಯ ಸರ್ಕಾರ ದೇಣಿಗೆ ಕೊಡಬೇಕು. ಪೊಲೀಸರು ಗಣಪತಿ ಹೋಗುವಾಗ ತಕರಾರು ಮಾಡತಕ್ಕದ್ದಲ್ಲ. ಯಾರಾದ್ರೂ ಮಸೀದಿ ಮೇಲೆ ನಿಂತು ಕಲ್ಲು ಹೋಗಿದ್ರೆ, ಆ ಮಸೀದಿ ಅನಧಿಕೃತ ಇದ್ರೆ ಬುಲ್ಡೋಜರ್ ಬಾಬಾ ಬರ್ತಾನೆ. ನಮ್ಮ ದೇಶ ಉಳಿದಿಲ್ಲ. ನಾವು ಹಿಂದೂಗಳ ಜೀವನ ಮಾಡ್ಲಿಕ್ಕೆ ಬಿಡುದಿಲ್ಲ. ಈ ತರ ಸಾಬರ ಸರ್ಕಾರ ಕರ್ನಾಟಕದಲ್ಲಿರುವುದು ಟಿಪ್ಪು ಸುಲ್ತಾನ್ ಸರ್ಕಾರ, ಔರಂಗಜೇಬ್ ಸರ್ಕಾರ. ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಹಿಂದೂ ಪೇಟ ಸಿಕ್ಕಿದ್ರೆ ತಗೊಂಡು ಹಿಂಗೆ ಹೋಗಿದ್ದಾರೆ, ಕುಂಕುಮ ಭಂಡಾರ ಹಚ್ಚಲಕ್ ಬಂದ್ರೆ ನುಗ್ಗಿಸ್ಕೊಡ್ತಾರೆ. ಮೊನ್ನೆ ಸಾಬ್ರದೊಂದು ಬೆಂಗಳೂರಿನ ಕಾರ್ಯಕ್ರಮ ಆಯ್ತು, ಅವರು ಟೋಪಿ ಹಾಕಿದ್ರು. ಜಾತ್ಯತೀತ ಅಂದ್ಮ್ಯಾಗ ಎಲ್ಲಾರು ಟೋಪಿಗೆ ಹಾಕೋಬೇಕಿಲ್ಲ, ಅವರು ಸಾಬರ ಟೋಪಿಗೆ ಬೇಕು, ಹಿಂದೂಗಳ ಪೇಟ ಬೇಡ. ಇನ್ನು ಮುಂದೆ ಅಂತ ಸರ್ಕಾರ ಕರ್ನಾಟಕದಲ್ಲಿ ಯಾರು ತರಲಿಕ್ಕೆ ಹೋಗ್ಬೇಡಿ. ನೀವೆಲ್ಲ ಗಟ್ಟಿಯಾಗ್ರಿ. ಕರ್ನಾಟಕದಲ್ಲಿ ಇವತ್ತು ನಾವು ನೋಡ್ಲಕತ್ತೀವಿ ಜನರ ಭಾವನೆ ಯಾರಾಗ್ಬೇಕು 2028ಕ್ಕೆ ಯಾರಾಗ್ಬೇಕು?
ಧರ್ಮ ರಕ್ಷಣೆ ಮಾಡ್ತಾನ, ಹಿಂದೂಗಳ ಸ್ವಾಭಿಮಾನವನ್ನು ಯಾವನು ರಕ್ಷಣೆ ಮಾಡ್ತಾನ ಅವನು ಮುಖ್ಯಮಂತ್ರಿ ಆಗ್ಬೇಕು. ಅಪ್ಪಗಳ ಮಗ, ಮಗಳ ಮೊಮ್ಮಗ, ನೋ ನೋ ನೋ. ಸಾಕು ಸಾಕು. ನೀವು ಎಷ್ಟು ಕೆಲಸ ಮಾಡಿ, ನೀವು ಎಷ್ಟು ಎಷ್ಟು ಹಿಂದೂ ಪರವಾಗಿ ಕೆಲಸ ಮಾಡಿ ಎಲ್ಲರಿಗೂ ಬರ್ತದೆ. ನೀವೆಲ್ಲ ರಿಟೈರ್ ಆಗ್ರಿ. 28ಕ್ಕ ಸರ್ಕಾರ JCB ಸರ್ಕಾರ. ಯಾರೇ ಹಿಂದೂ ಗಣಪತಿ ಮೇಲೆ, ಹಿಂದೂ ಜಾತ್ರೆಗಳಲ್ಲಿ ಕಲ್ಲು ಒಗೆಯುವಂತ ಕೆಲಸ ಮಾಡಿದ್ರೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ 28ರಿಂದ ನಡೆಯುವುದಿಲ್ಲ. ನಮ್ಮ ಅಧಿಕಾರಿಗಳಿಗೂ ಕಿವಿ ಮಾತು ಹೇಳ್ತೀನಿ, ನಿಮ್ಗೆ ಪ್ರೆಷರ್ ಇದೆ, ನಿಮಗೆ ಯಾವುದೋ ಹಿಂದೂ ಕಾರ್ಯಕ್ರಮ ಆಗ್ಲಾರ್ದಂಗೆ ನೋಡ್ಕೊಂತ ಪ್ರೆಷರ್ ಇರ್ಬೋದು. ಆದ್ರ ಅವ್ರಿಗೆ ಹ್ಞೂ ಅನ್ರಿ. ಹೆಂಗ ಶಿವಮೊಗ್ಗದಲ್ಲಿ ಇವತ್ತು DJ permission 1 lakh ರೂಪಾಯಿ ಕೊಟ್ಟು ತಗೊಂಡಾರಲ್ಲ, ಮುಂದಿನ ದಿವಸನಾಗ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ DJಗೆ ಪರ್ಮಿಷನ್ಗೆ ರೊಕ್ಕ ಕೊಡ್ಬೇಕಾಗಿಲ್ಲ. ಯಾವುದೇ ಮಸೀದಿ ಮುಂದೆ ಡ್ಯಾನ್ಸ್ ಮಾಡ್ಲಿಕ್ಕೆ ಆಬ್ಜೆಕ್ಷನ್ ಇಲ್ಲ. ಬೇಕಾದ ಒಂದು ತಾಸು ಕುಣೀರಿ. ಆ ಮಸೀದಿಯಾಗಿದ್ದವರು ಸುಮ್ಮನೆ ಇರಬೇಕು, ತಿಕ್ಕ ಮುಚ್ಕೊಂಡು.